ಮನೆಯಲ್ಲಿ ಪ್ರತಿನಿತ್ಯ ಅತ್ತೆ ಸೊಸೆಯ ನಡುವೆ ನಡೆಯುವಂತಹ ಜಗಳಗಳು ಕೆಲವೊಮ್ಮೆ ಗಂಡನ ಮನಸ್ಥಿತಿಯನ್ನು ಹಾಳು ಮಾಡುವಂತೆ ಆಗಿಬಿಡುತ್ತೆ. ಅತ್ತೆ ಸೊಸೆ ಜಗಳದಿಂದ ಮನೆಯಲ್ಲಿರುವವರಿಗೆಲ್ಲರಿಗೂ ನೆಮ್ಮದಿ ಹಾಳಾಗುವ ಸಾಧ್ಯತೆ ಇರುತ್ತೆ. ಒಂದು ಕಡೆ ಅತ್ತೆಯೂ ಸೋಲುವುದಿಲ್ಲ, ಇನ್ನೊಂದು ಕಡೆ ಸೊಸೆಯೂ ಸೋಲುವುದಿಲ್ಲ. ಈ ರೀತಿ ಜಗಳಗಳು ತಾರಕಕ್ಕೇರಿ ಮನೆಯ ನೆಮ್ಮದಿ ಹಾಳಾಗುತ್ತಿದ್ದರೆ ಅಥವಾ ಗಂಡ ಹೆಂಡತಿ ನಡುವೆ ಜಗಳಗಳು ಮನೆಯ ನೆಮ್ಮದಿಯನ್ನು ಸುಡುತ್ತಿದ್ದರೆ ನಾವು ತಿಳಿಸುವ ಹಾಗೆ ಈ ಪುಟ್ಟ ಪರಿಹಾರವನ್ನು ಮಾಡುವುದರಿಂದ ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಹೊಂದಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಆ ಪರಿಹಾರ ಯಾವುದು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಯಾವುದೇ ಹಣಕಾಸಿನ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಅದಕ್ಕಾಗಿ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದನ್ನು ಕೇಳಿ ಪಡೆದುಕೊಳ್ಳಬಹುದು. ಇನ್ನು ಮನೆಯಲ್ಲಿ ಏನಾದರೂ ಅತ್ತೆ ಸೊಸೆಯ ಕಲಹ, ಗಂಡ ಹೆಂಡತಿಯ ಕಲಹ, ಈ ರೀತಿ ಅನೇಕ ತೊಂದರೆಗಳಿಂದ ಮನೆ ಮನಸ್ಸು ನೆಮ್ಮದಿ ಎಲ್ಲವೂ ಹಾಳಾಗುತ್ತಿದ್ದರೆ ಕೆಲವು ಪರಿಹಾರಗಳನ್ನು ಮನೆಯಲ್ಲಿ ಮಾಡುವುದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಸದಾ ನೆಲೆಸುತ್ತೆ. ಮೊದಲಿಗೆ ಮನೆಯ ದೇವರ ಮನೆಯಲ್ಲಿ ಹೋಗಿ ಈ ತಂತ್ರವನ್ನು ಹುಣ್ಣಿಮೆ ದಿನ ಅಥವಾ ಅಮಾವಾಸ್ಯೆಯ ದಿವಸ ಮಾಡಬೇಕಾಗುತ್ತದೆ. ಶಿವನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಬೇಕು ಅನ್ನುವುದಾದರೆ ಶಿವಲಿಂಗವನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿ ಬೇಡಿಕೊಳ್ಳಬೇಕು. ಅಂದರೆ ಒಂದು ತಟ್ಟೆಗೆ ಶಿವಲಿಂಗವನ್ನು ಇಡಬೇಕು, ಅದರ ಮೇಲೆ ಎರಡು ಮೂರು ಹೂವುಗಳನ್ನು ಇಡಬೇಕು. ನಂತರ ಶಿವನಿಗೆ ಪ್ರಿಯವಾದಂತಹ ಬಿಲ್ವ ಪತ್ರೆಯನ್ನು ಲಿಂಗದ ಮೇಲಿಟ್ಟು ಭಕ್ತಿಯಿಂದ ಪೂಜೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಬೇಕು. ಮನೆಯಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಇದೆ, ಪ್ರತಿನಿತ್ಯ ಅತ್ತೆ ಸೊಸೆಯಲ್ಲಿ ಜಗಳಗಳಾಗ್ತಾ ಇದೆ, ಒಬ್ಬರಿಗೊಬ್ಬರು ಹೊಂದಾಣಿಕೆ ಅನ್ನುವುದು ಆಗ್ತಾ ಇಲ್ಲ, ವಿನಾಕಾರಣ ಮನಸ್ತಾಪಗಳು ಹೆಚ್ಚಾಗಿ ಎಲ್ಲರಿಗೂ ನೆಮ್ಮದಿ ಇಲ್ಲದೆ ಜೀವನ ಪೂರ್ತಿ ಕೊರಗುವಂತೆ ಆಗುತ್ತಿದೆ. ಇತ್ತ ಹೆಂಡತಿನೂ ಬಿಡೋಕ್ಕಾಗಲ್ಲ, ಇತ್ತ ಅತ್ತೆಯೂ ಬಿಡೋಕ್ಕಾಗಲ್ಲ. ದಯವಿಟ್ಟು ಇಂತಹ ಸಮಸ್ಯೆಯಿಂದ ನಮ್ಮನ್ನು ಆದಷ್ಟು ಬೇಗ ಪಾರು ಮಾಡು. ಅತ್ತೆ ಸೊಸೆ ತಾಯಿ ಮಗಳಂತೆ ಅನ್ಯೂನ್ಯವಾಗಿ ಇರುವಂತೆ ಆಗಬೇಕು ಎಂದು ಶಿವನನ್ನು ಒಲಿಸಿಕೊಳ್ಳಲು ಈ ಮಂತ್ರವನ್ನು ಹೇಳಬೇಕು. ಮಂತ್ರನ ಹೇಳ್ತೀನಿ, ಅದನ್ನು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಈಗಲೇ ಬರೆದಿಟ್ಕೊಳ್ಳಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹದೇವಾಯ ಧೀಮಹಿ ತನ್ನ ರುದ್ರ ಪ್ರಚೋದಯಾತ್. ಇದು ಶಿವಗಾಯತ್ರಿ ಮಂತ್ರ. ನಿಮ್ಮ ಬೇಡಿಕೆಗಳು, ಸಂಕಲ್ಪಗಳು ಏನೇ ಇದ್ದರೂ ಶಿವಗಾಯತ್ರಿ ಮಂತ್ರವನ್ನು ಹೇಳಿಕೊಂಡು ಬಿಲ್ವಪತ್ರೆಯನ್ನು ಅರ್ಪಿಸಿ ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ಮನೆಯ ಏಳಿಗೆ ಆಗುತ್ತದೆ. ಜೊತೆಗೆ ಮನೆಯಲ್ಲಿರುವವರೆಲ್ಲರೂ ನೆಮ್ಮದಿಯಿಂದ ಇರುತ್ತಾರೆ. ಅತ್ತೆ ಸೊಸೆ ಜಗಳಗಳು ಎಲ್ಲವೂ ಕಡಿಮೆ ಆಗುತ್ತದೆ. ದಿನೇ ದಿನೇ ಪ್ರೀತಿ ಹೆಚ್ಚಾಗಿ ತಾಯಿ ಮಗಳಂತೆ ಅನ್ಯೋನ್ಯವಾಗಿ ಬಾಳುತ್ತಾರೆ. ಹಾಗೂ ಮನೆಯಲ್ಲಿ ಇಂಥದ್ದೇ ಸಮಸ್ಯೆಗಳು ವಿಪರೀತವಾಗಿದ್ದರೆ ಚಿಂತಿಸುವ ಅಗತ್ಯ ಇಲ್ಲ. ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಶಾಶ್ವತ ಪರಿಹಾರವನ್ನು ತಿಳಿಸುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.